ನಮಸ್ತೆ, Shri Gandadhagudi serialನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಹಾಬಲ ಅವರು ಇನ್ಸ್ಪೆಕ್ಟರ್ಗೆ thank you so much sir, ನನ್ನ ಮಗಳನ್ನ ನಾನು ಕರ್ಕೊಂಡು ಹೋಗ್ತೀನಿ, ಆದರೆ ಈ ನನ್ನ ಮಗನ ಮಾತ್ರ ಸುಮ್ಮನೆ ಬಿಡಬೇಡಿ ಸರ್. ಈ ನನ್ನ ಮಗಳನ್ನ ಸುಮ್ಮನೆ ಬಿಟ್ಟರೆ ಎಷ್ಟೋ ಶ್ರೀಮಂತರ ಮನೆ ಹೆಣ್ಮಕ್ಳು ಜೀವನನ ಹಾಳು ಮಾಡಿಬಿಡ್ತಾರೆ ಸರ್. ಅದು ಏನಾದರೂ ಆಗಲಿ ನಾನು ನೋಡ್ಕೊತೀನಿ, ನೀವು ಇವನಿಗೆ ಬೆಂಡೆತ್ತಿ ಸರ್ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್, ಓ ಏನು ನೀನು ನೋಡ್ಕೊತೀರಾ, ಹಾಗಾದರೆ ನಾನು ಈ ಬೆಲ್ಟು, ಈ ಲಾಠಿ, ನನ್ನ ಯೂನಿಫಾರ್ಮು, ಹಾಗೆಯೇ ಈ ಸ್ಟೇಷನ್ ಇನ್ಚಾರ್ಜ್ ಕೂಡ ನಿಮಗೆ ಕೊಟ್ಬಿಡ್ತೀನಿ, ನೀವೇ ನಡೆಸಿ ಅಂತ ಹೇಳಿದಾಗ, ಅಯ್ಯೋ ಸಾರಿ ಸರ್, ನಾನು ಆ ಅರ್ಥದಲ್ಲಿ ಹೇಳಲಿಲ್ಲ ಅಂತ ಹೇಳ್ತಾರೆ. ಆಗ ಆರ್ಯ ಇದ್ದವನು, ಅಂಕಲ್ ಚಂದನನ್ನ ಕರ್ಕೊಂಡು ಹೋಗೋಣವಾ, ಅಲ್ಲಿ ರಿಸೆಪ್ಷನ್ಗೆಲ್ಲರೂ ರೆಡಿ ಮಾಡಿರ್ತಾರೆ, ಹೋಗೋಣವಾ ನಡೀರಿ ಅಂಕಲ್ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಹರಿ ಬಂದು, ಸರ್ ಸರ್ ಇವ್ರ ಮಾತನ್ನ ಮಾತ್ರ ನಂಬೇಡಿ ಸರ್, ಅವ್ರ ಜೀವನನ ಹಾಳು ಮಾಡಾಕ್ಬಿಡ್ತಾರೆ ಸರ್ ಇವರು, ದಯವಿಟ್ಟು ನನ್ನ ಮಾತನ್ನು ಕೇಳಿ ಸರ್, ನಾನು ಮೋಸ ಮಾಡೋವನಾಗಿದ್ದರೆ ನಾನು ಯಾಕೆ ಸರ್ ಅವ್ರನ್ನ ಇಲ್ಲಿ ಕರ್ಕೊಂಡು ಬರ್ತಾ ಇದ್ದೆ, ಬೇರೆ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೆ ಅಲ್ವಾ ಸರ್ ಅಂತ ಕನ್ವಿನ್ಸ್ ಮಾಡೋಕೆ ಹೋಗ್ತಾರೆ. ಆದರೆ ಯಾರೂ ಅವ್ರ ಮಾತನ್ನು ಕೇಳಿಸ್ಕೊಳ್ಳೋದೇ ಇಲ್ಲ. ಮಹಾಬಲ ಅವರು ಚಂದನ ಬಾ ಅಂತ ಅಂದ್ಬಿಟ್ಟು ಮಗಳನ್ನ ಕರ್ಕೊಂಡು ಕಾರ್ ಹತ್ರ ಬಂದು, ಹತ್ತು ಕಾರ್ನ ಚಂದನ ಕಾರ್ನ ಹತ್ತು ಅಂದೆ ಅಂತ ಗದರುತ್ತಾರೆ. ಆದರೆ ಚಂದನ ಮಾತ್ರ ಅವ್ರ ಕೈಯಿಂದ ಅವಳ ಕೈಯಿಂದ ಬಿಡಿಸ್ಕೊಂಡು ಓಡಿ ಸ್ಟೇಷನ್ ಕಡೆಗೆ ಬಂದ್ಬಿಡ್ತಾಳೆ. ಚಂದನ ಚಂದನ ಅಂತ ಮಹಾಬಲ ಅವರು ಮತ್ತು ಆರ್ಯ ಎಲ್ಲರೂ ಓಡ್ ಬರ್ತಾರೆ. ಸ್ಟೇಷನ್ ಒಳಗಡೆ ಬಂದ್ಬಿಡ್ತಾಳೆ. ಬಂದಿದ್ದೇನೆ ಹರಿ ಮುಂದೆ ಹೋಗಿ ನಿಂತ್ಕೊಂತಾಳೆ. ಆಗ ಇನ್ಸ್ಪೆಕ್ಟರ್, ಏನಮ್ಮ ಏನಾದರೂ ಮರ್ತೋಗಿದ್ಯಾ ಅಂತ ಕೇಳಿದಾಗ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರ್ ಪಕ್ಕ ಬಂದು ನಿಂತ್ಕೊಂಡು, ಸರ್ ಭಯಂಕರ ಲವ್ ಸರ್, ಭಯಂಕರ ಲವ್, ಬಿಟ್ಟಿರೋಕ್ಕಾಗ್ದೇ ಮನಸ್ಸನ್ನ ಬಿಟ್ಟಿರೋಕ್ಕಾಗ್ದೇ ಓಡ್ ಬಂದಿದ್ದಾಳೆ ಸರ್ ಅಂತ ಹೇಳ್ತಾ ಇರ್ತಾನೆ. ಆವಾಗ ಚಂದನ, ಸರ್ ಇವರು ನನ್ನನ್ನು ಕಿಡ್ನಾಪ್ ಮಾಡಿಲ್ಲ, ನಾನೇ ಇವ್ರ ಜೊತೆ ಬಂದೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ಮಹಾಬಲ ಅವರು ಬಂದು ಚಂದನ ಅಂತ ಕಿರ್ಚ್ಕೊತಾರೆ. ಚಂದನ ಮಾತ್ರ ಯಾವುದಕ್ಕೂ ಹೆದರದೇನೆ, ಸರ್ ನನಗೆ ಯಾರ ಭಯನೂ ಇಲ್ಲ ಸರ್, ನನ್ನನ್ನು ಇವ್ರು ಕರ್ಕೊಂಡು ಬರಲಿಲ್ಲ, ನಾನೇ ಇವ್ರ ಜೊತೆ ಬಂದೆ ಅಂತ ಹೇಳಿದಾಗ, ನೋಡಮ್ಮ ಇವಾಗ ನೀನು ಇವನ ಮಾತಿಗೆ ಮರಳಾಗಿರ್ಬೋದು, ಆದರೆ ಮುಂದೊಂದು ದಿನ ಇವನು ನಿನ್ನ ಮನಸ್ಸನ್ನು ಹಾಳು ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ ಅಂತ ಹೇಳಿದ್ದಕ್ಕೆ, ಇಲ್ಲ ಸರ್ ನಾನು ಯಾರ ಮಾತಿಗೂ ಮರಳಾಗಬೇಕಾಗಿಲ್ಲ, ನನಗೆ ಇವಾಗ ಇಪ್ಪತ್ತೆರಡು ವರ್ಷ, ನನ್ನ ಸ್ವಂತ ಡಿಸಿಷನ್ನ ನಾನು ತಗೊಳ್ಳೋ ಅಷ್ಟು ಕೆಪಾಸಿಟಿ ನನಗಿದೆ ಇವಾಗ ಅಂತ ಹೇಳಿದಾಗ ಆರ್ಯ ಏ ಏ ಏ ಅಂತ ಅಂದ್ಬಿಟ್ಟು ಹಿಂದೆನೇ ಬರ್ತಾನೆ. ನನಗೆ ತುಂಬಾ ಕೋಪ ಬಂದು, ಏ ಇವನಿಂದನೇ ನಿನ್ನಿಂದನೇ ಕಣೋ ಇಷ್ಟೆಲ್ಲ ಆಗ್ತಾ ಇರೋದು ಸರ್, ಇವನಿಂದನೇ ಸರ್ ಇಷ್ಟೆಲ್ಲ ಆಗ್ತಾ ಇರೋದು, ನನಗೆ ಇವನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಸರ್, ಇವನ ಮುಖ ನೋಡಿದ್ರೆ ನನಗೆ ಇವನ ಜೊತೆ ಮಾತಾಡಬೇಕು ಅಂತ ಅನ್ಸಲ್ಲ ಸರ್, ಇಷ್ಟಕ್ಕೆಲ್ಲ ಕಾರಣ ಇವನೇ ಸರ್ ಅಂತ ಹೇಳಿದಾಗ ಚಂದನ ಅವರಪ್ಪ ಮಹಾಬಲ ಅವರು, ಏ ಚಂದನ ನೀನು ಇಷ್ಟೆಲ್ಲ ಆಡ್ತಾ ಇದೀಯ ಅಂತಂದರೆ ಇವಾಗಲೇ ನಾನು ನಿನ್ನ ಕತ್ತಿ ಹಿಸ್ಕಿ ಇಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಮುಂದೆ ಬರ್ತಾರೆ. ಆವಾಗ ಇನ್ಸ್ಪೆಕ್ಟರ್ ಅವರು, ಏ ಏ ಏ ನಿಲ್ಲಿಸಿ, ನಾನಿದ್ದೀನಿ ಇಲ್ಲಿ ಹೇಳಿದಾಗ ಮಹಾಬಲ ಅವರು ಹಿಂದೆ ಹೋಗಿ ನಿಂತ್ಕೊಂತಾರೆ. ಆಗ ಚಂದನ ಹತ್ರ, ನೋಡಮ್ಮ ನಾಳೆ ನಿಮ್ಮಪ್ಪ ನಿನಗೆ ಮದುವೆನ ಫಿಕ್ಸ್ ಮಾಡಿದ್ದಾರೆ, ಇವಾಗ ನೀನು ಮದುವೆ ಆಗಲ್ಲ ಅಂತ ಹೇಳಿ ಓಡ್ ಬಂದರೆ ಇದು ತಪ್ಪಲ್ವೇನಮ್ಮ, ನೀನು ಆವಾಗಲೇ ಹೇಳಬೇಕು ತಾನೇ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ. ನೋಡು ಇವಾಗ ನಿನ್ನ ಮದುವೆ ಇಷ್ಟ ಇದೆ ಅಂತ ನಿಮ್ಮಪ್ಪ ಮದುವೆ ಫಿಕ್ಸ್ ಮಾಡಿದ್ದಾರೆ, ಇವಾಗ ಟೈಮ್ ವೇಸ್ಟು, ಆ ಹುಡುಗನ ಲೈಫ್ ವೇಸ್ಟು, ನಿಮ್ಮಪ್ಪನ ಮರ್ಯಾದೆ ಹಾಳು, ಮುಂಚೆನೇ ಹೇಳಬೇಕಲ್ವಾ ಅಂತ ಕೇಳಿದ್ದಕ್ಕೆ ಕಾನ್ಸ್ಟೇಬಲು ಇವಾಗ ಇದೊಂಥರ ಹುಡುಗಿರಿಗೆ ಟ್ರೆಂಡ್ ಆಗಿಬಿಟ್ಟಿದೆ, ಫ್ಯಾಷನ್ ಆಗಿಬಿಟ್ಟಿದೆ, ಮುಚ್ಚಿಡೋ ವಿಷಯನ ಎಂಗೇಜ್ಮೆಂಟ್ ದಿನನೇ ಬಾಯ್ ಫ್ರೆಂಡ್ ಜೊತೆ ಓಡೋಗೋದು ಅಂತ ಹೇಳ್ತಾ ಇರ್ತಾನೆ. ಆವಾಗ ಚಂದನ, ನಿಲ್ಲಿಸಿ, ನಾನು ನಾನು ಈ ಮದುವೆ ಇಷ್ಟ ಇಲ್ಲ ನನಗೆ, ನಾನು ಇನ್ನೂ ಓದಬೇಕು, ನಾನು ಜಾಬ್ ಮಾಡಬೇಕು ಅಂತ ಹೇಳ್ತಾನೆ ಬಂದಿದ್ದೀನಿ, ಆದರೆ ಇವ್ರು ಯಾರು ನನ್ನ ಮಾತನ್ನು ಕೇಳ್ದಾನೆ ನನ್ನ ಲೈಫ್ನ ಇವನ್ ಕೈಲಿ ಕೊಡೋಕೆ ಹೊರಟಿದ್ದಾರೆ, ಯಾರ್ದು ಸರ್ ತಪ್ಪು ಅಂತ ಹೇಳಿದಾಗ ಆರ್ಯ, ಏ ಏ ಏ ಏನು ಮಾತಾಡ್ತಾ ಇದೀಯ ನೀನು, ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ವಾ, ಊರೂರಲ್ದು ಭಿಕ್ಷೆ ಬೇಡಿ ದುಡ್ಡುಗೋಸ್ಕರ ಅಲಿಯೋ ಅಂತ ಈ ನನ್ನ ಮಗನ ಕಂಡ್ರೆ ನಿನಗೆ ಲವ್, ನನ್ನನ್ನು ಕಂಡ್ರೆ ಇಷ್ಟ ಇಲ್ವಾ ನಿನಗೆ, ನನ್ನನ್ನು ಕಂಡ್ರೆ ಇಷ್ಟ ಇಲ್ವಾ, ನಾನು ಆಸ್ಟ್ರೇಲಿಯಾದಲ್ಲಿ ಇಂಥ ಡ್ರೈವರ್ ನನ್ನ ಮಕ್ಕಳನ್ನ ನಾನು ಟೈರ್ ತೊಳೆಯಕ್ಕೆ ಇಟ್ಕೊಂಡಿದ್ದೀನಿ ಅಂಥದ್ರಲ್ಲಿ ಈ ನನ್ನ ಮಗನ ಕಂಡ್ರೆ ನಿನ್ಗೆ ಇಷ್ಟನಾ, ನನ್ನ ಕಂಡ್ರೆ ಇಷ್ಟ ಇಲ್ವಾ, ಏ ಡರ್ಟಿ ವುಮೆನ್, ಏ ಡರ್ಟಿ ವುಮೆನ್ ಅಂತ ಮಾತಾಡ್ತಾ ಇರ್ತಾನೆ. ಆಗ ಇನ್ಸ್ಪೆಕ್ಟರ್, ಏ ಮಾತು ಲಿಮಿಟಲ್ಲಿ ಇರಲಿ, ಏನು ಮಾತಾಡ್ತಾ ಇದೀಯ ನೀನು, ಸರಿ ಇರಲ್ಲ ನೋಡು, ನಾನಿದ್ದೀನಿ ಇಲ್ಲಿ ಅಂತ ಹೇಳ್ತಾ ಇರ್ತಾರೆ. ಆಗ ಹರಿ, ನೋಡಿ ಸರ್ ಇವಾಗಲೇ ಈ ಥರ ಮಾತಾಡ್ತಾನೆ ಇವನು, ಮುಂದೊಂದು ದಿನ ಇವ್ರನ್ನ ಚೆನ್ನಾಗಿ ನೋಡ್ಕೊತಾನೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ ಸರ್, ಇವಾಗಲೇ ಈ ಥರ ಮಾತಾಡೋನು ಮುಂದೆ ಚೆನ್ನಾಗಿ ನೋಡ್ಕೊತಾನ ಸರ್ ಇವನು, ಈಗಲೇ ಸೈಕೋ ಥರ ಆಡ್ತಾನೆ, ಮುಂದೆ ಹೇಗೆ ಸರ್ ಅವನು ಅಂತ ಹೇಳಿದಾಗ ಅವನಿಗೆ ಕೋಪನೇ ಬರುತ್ತಂತೆ. ಆಗ ಹರಿಗೆ ಹೊಡೆಯೋದಕ್ಕೆ ಬರ್ತಾನೆ. ಹರಿ ಸರ್ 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 ಕಾಪಾಡಿ ಸರ್ ಅಂತ ಹರಿ ಕಿರ್ಚ್ಕೊತಾನೆ. ಆಗ ಇನ್ಸ್ಪೆಕ್ಟರ್ ಮುಂದೆ ಹೋಗಿ ಆರ್ಯನ್ಗೆ ಹೊಡಿತಾರೆ. ಹಾಗೆ ತಲೆ ಸುತ್ತುತ್ತಾ ಇರುತ್ತೆ, ಆದರೆ ಸ್ಟೇಬಲ್ ಆಗಿ ನಿಂತ್ಕೋಬೇಕು ಅಂತ ಟ್ರೈ ಮಾಡ್ತಾ ಇರ್ತಾನೆ, ಆದರೂ ಆಗ್ದಾನೆ ಕೆಳಗಡೆ ಬಿದ್ದೋಗ್ತಾನೆ. ಆಗ ಮಹಾಬಲ್ ಅವರು ದಾಸ್ ಇಬ್ರು ಹೋಗಿ ಅವನ್ನ ಹಿಡ್ಕೊಂತಾರೆ. ಅವನಿಗೆ ಫೋನ್ ಬರ್ತಾ ಇರುತ್ತೆ, ರಿಂಗ್ ಆಗ್ತಾ ಇರೋದು ಅವನು ಗೊತ್ತಾಗ್ತಾ ಇರಲ್ಲ. ಆಗ ಕಾನ್ಸ್ಟೇಬಲ್ಲು, ಏ ಆಸ್ಟ್ರೇಲಿಯಾ ಫೋನ್ ರಿಂಗ್ ಆಗ್ತಾ ಇದೆ ನೋಡೋ ಮಾತಾಡೋ ಅಂತ ಹೇಳಿದಾಗ ಫೋನ್ನ ರಿಸೀವ್ ಮಾಡಿ ಮಾತಾಡ್ತಾನೆ. ಹಾಂ ಮಾಮ್, ಹಾಂ ಮಾಮ್ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡಿ, ಅಂಕಲ್ ನಾಳೆ ಮದುವೆ ಅಂಕಲ್, ಇವತ್ತು ರಿಸೆಪ್ಷನ್ನು, ನಾಳೆ ಮದುವೆ ಅಂಕಲ್, ಪ್ಲೀಸ್ ಚಂದನನ ಕರ್ಕೊಂಡು ಬನ್ನಿ ಅಂಕಲ್ ಅಂತ ಫೀಲ್ ಮಾಡಿಕೊಂಡು ಅಳೋಕೆ ಶುರು ಮಾಡ್ತಾನೆ. ಆಗ ಮಹಾಬಲ್ ಅವರು ಆಯಿತು ಕರ್ಕೊಂಡು ಬರ್ತೀನಿ ಅಂತ ಬಂದು ಇನ್ಸ್ಪೆಕ್ಟರ್ ಮುಂದೆ ನಿಂತ್ಕೊಂಡು, ರೀ ಇನ್ಸ್ಪೆಕ್ಟ್ರೇ ನಮ್ಮ ಮಗಳನ್ನ ಕಳಿಸ್ಕೊಡ್ರಿ ಅಂತ ಗದರುತ್ತಾರೆ. ಆಗ ಇನ್ಸ್ಪೆಕ್ಟರು, ನಾನೇನು ಹಿಡ್ಕೊಂಡಿಲ್ಲ ನಿಮ್ಮ ಮಗಳನ್ನ, ಅವಳು ಬಂದರೆ ಕರ್ಕೊಂಡೋಗಿ, ಆದರೆ ಬಲವಂತವಾಗಲ್ಲ ಅಂತ ಹೇಳ್ತಾರೆ. ಈಗೇನು ಕಳಿಸೋದಿಲ್ವ ನೀವು, ನಾನು ಡಿ ಜಿ ಪಿ ಹತ್ರ ಮಾತಾಡಲಾ ಅಂತ ಹೇಳಿದಾಗ, ಡಿ ಜಿ ಪಿ ಹತ್ರ ಮಾತಾಡ್ತೀರಾ, ಇವಾಗ ಯಾರು ಯಾರಿಗೋಸ್ಕರ ಕೆಲಸ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ನಾವು ನಿಮಗೋಸ್ಕರ ಕೆಲಸ ಮಾಡಬೇಕಾ, ನಾವು ಡಿ ಜಿ ಪಿ ಹತ್ರ ಕೆಲಸ ಮಾಡಬೇಕಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಪೊಲೀಸ್ ಸ್ಟೇಷನ್ ಅಂದರೆ ಒಂದು ಟೀಮ್ ಇರುತ್ತೆ, ಕಾನ್ಸ್ಟೇಬಲಿಂದ ಹಿಡಿದು ಡಿ ಜಿ ಪಿವರೆಗೂ ಒಂದು ಟೀಮ್ ಅಂತ ಇರುತ್ತೆ. ನಾವು ಆನ್ಸರ್ ಮಾಡಬೇಕಾಗತ್ತೆ ಅವ್ರಿಗೆ, ನಿಮಗೆಲ್ಲ ಆನ್ಸರ್ ಮಾಡಬೇಕಾಗಿರೋದು, ನೀವು ಅವ್ರಿಗೆ ಆನ್ಸರ್ ಮಾಡೋದಲ್ಲ, ನಾವು ಆನ್ಸರ್ ಮಾಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ಈಗಲೇ ಡಿ ಜಿ ಪಿಗೆ ಫೋನ್ ಮಾಡ್ತೀನಿ ಅಂತ ಫೋನ್ಗೆ ಟ್ರೈ ಮಾಡ್ತಾ ಇರ್ತಾರೆ. ಆಗ ಕಾನ್ಸ್ಟೇಬಲ್ ಯಾರಿಗೆ ಫೋನ್ ಮಾಡಿದ್ರು ಅಷ್ಟೇ, ಡಿ ಜಿ ಪಿಗೆ ಫೋನ್ ಮಾಡಿ, ಡಿ ಜಿ ಪಿ ಹತ್ರ ನಿಮ್ಮ ಮಗಳು ಮನೆಗೆ ಬರಲ್ಲ ಅಂತ ಅಂದರೆ ನೀವು ಮಿನಿಸ್ಟ್ರಿಗೆ ಕಾಲ್ ಮಾಡಬೇಕಾಗತ್ತೆ. ಮಿನಿಸ್ಟ್ರ್ ಹತ್ರನೂ ನೀವು ಬರಲ್ಲ ಅಂತ ಹೇಳಿದ್ರೆ ನೀವು ಹಾಸ್ಪಿಟಲ್ಗೆ ಹೋಗ್ಬೇಕಾಗತ್ತೆ. ಹೋಗ್ತೀರಾ ಹಾಸ್ಪಿಟಲ್ಗೆ? ಇವಾಗ ಕಾನೂನು ತುಂಬಾ ಸ್ಟ್ರಿಕ್ಟ್ ಆಗಿದೆ. ಯಾರೇ ಆದರೂ ಮಿನಿಸ್ಟ್ರು ಮಗ ಆಗಲಿ, ಮಿನಿಸ್ಟ್ರು ಮೊಮ್ಮಗ ಆಗಲಿ, ಯಾರೇ ಆದರೂ ಕಾನೂನು ಅಂಡರ್ ಇರಲೇಬೇಕಾಗತ್ತೆ. ರೀ ಸ್ವಾಮಿ, ಒಂದು ಐದು ನಿಮಿಷ ನಿಮ್ಮ ಮಗಳ ಹತ್ರ ಮಾತಾಡ್ರಿ, ಐದು ನಿಮಿಷ ಮಾತಾಡ್ರಿ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ ಸರಿ ಅಂತ ಮಹಾಬಲ್ ಅವರು ಚಂದನನ ಕರ್ಕೊಂಡು ಮಾತಾಡೋದಕ್ಕೆ ಅಂತ ಹೊರಗಡೆ ಬಂದು ಕೂತ್ಕೊತಾರೆ. ಮತ್ತೆ ಮಹಾಬಲ್ ಅವರು ಹೊರಗಡೆ ಕೂತಿರ್ತಾರೆ. ಆದರೆ ಚಂದನ ಏನು ಮಾತಾಡ್ತಾ ಇರಲ್ಲ. ಆಗ ಮಹಾಬಲ್ ಅವರು, ನೋಡು ಚಂದನ, ನಿನ್ಗಿಷ್ಟ ಇಲ್ಲ ಅಂತ ನಾನು ಈ ಮದುವೆನ ನಿಲ್ಲಿಸ್ತೀನಿ, ಸರಿ ಆಯಿತು ಮನೆಗೆ ಹೋಗೋಣವಾ ಅಂತ ಹೇಳಿದಾಗ ಸರಿ ಆಯಿತು ಮನೆಗೆ ಬರ್ತೀನಿ, ಆದರೆ ನಿಮ್ಮಿಂದ ಹರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲಮ್ಮ, ಅವನಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ತಲೆ ಕೆಡಿಸಿ ಅವ್ನು ನಿನ್ನನ್ನು ಕರ್ಕೊಂಡು ಬಂದಿದ್ದಾನೆ, ಅವ್ನು ಮಾಡಿರೋ ತಪ್ಪಲ್ವಾ ಅಂತ ಹೇಳಿದ್ದಕ್ಕೆ, ಇಲ್ಲಪ್ಪ ನೀವು ನನ್ನ ವಿಷಯದಲ್ಲಿ ಹರಿನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊತಾ ಇದ್ದೀರಾ, ಇದರಲ್ಲಿ ಅವ್ರ ತಪ್ಪು ಏನೂ ಇಲ್ಲ, ನನಗೆ ಸಹಾಯ ಮಾಡೋಕೆ ಅಂತ ಬಂದರು ಪಾಪ, ಅವ್ರನ್ನ ನೀವು ತಪ್ಪು ತಿಳ್ಕೊತಾ ಇದ್ದೀರಾ, ಅವ್ರಿಗೆ ನಿಮ್ಮಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿದಾಗ ಇನ್ನೂ ಏನೇನು ಮಾಡಬೇಕು ಅಂತ ಹೇಳು, ನನ್ನ ಕತ್ತನ್ನು ಕಡ್ದು ಅವನ ತಲೆ ಪಾದದಲ್ಲಿ ಇಡಬೇಕಾ ಅಂತ ಹೇಳಿದ್ದಕ್ಕೆ, ಇಲ್ಲ ಅಪ್ಪ ನಾನು ಆ ಥರ ಮಾತಾಡ್ತಾ ಇಲ್ಲ, ಆದರೆ ಹರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಷ್ಟೇ, ಅವ್ರ ತಪ್ಪು ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿದಾಗ ಆಯ್ತಮ್ಮ ಆಯ್ತು, ನೀನು ಹೇಳಿದ್ದಕ್ಕೆಲ್ಲದಕ್ಕೂ ನಾವು ಓಕೆ ಅಂತೀವಿ, ಈಗ ನಿನ್ನ ಮುಂದೆ ನಾವು ತಲೆ ತಗ್ಲೇಬೇಕು, ಏನು ಮಾಡೋಂಗಿಲ್ಲ, ನೀನು ತುಂಬಾ ಮುಂದುವರೆದ್ಬಿಟ್ಟಿದೀಯ, ನಿನ್ನನ್ನು ಹೊರಗಡೆ ಕರ್ಕೊಂಡು ಬರಬೇಕು ಅಂದರೆ ನಾವು ತಲೆ ಬಾಗಲೇಬೇಕು, ಏನು ಮಾಡೋಕ್ಕಾಗೋದಿಲ್ಲ, ಆಯಿತು ಅಂತ ಹೇಳ್ತಾರೆ. ಸರಿ ಆಯಿತು, ನನ್ನ ಕಂಡೀಷನ್ಗೆ ಎಲ್ಲದಕ್ಕೂ ಒಪ್ಪಿಗೆ ಆಗಿದೆ ಅಂತ ಅಂದ್ಬಿಟ್ಟು ನೀವು ಇನ್ಸ್ಪೆಕ್ಟರ್ ಮುಂದೆ ಒಪ್ಕೋಬೇಕು ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ಅಂತ ಹೇಳಿದಾಗ ಸರಿ ಆಯಿತು, ನೀನು ಇನ್ಸ್ಪೆಕ್ಟರ್ ಮುಂದೆ ನಾನು ಇವಾಗ ಅಪ್ಪನ ಜೊತೆ ಹೋಗ್ತಾ ಇದ್ದೀನಿ ಅಂತ ಹೇಳಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಚಂದನ ಕೈನ ಹಿಡ್ಕೊಂಡು ಹೋಗಿ ಹೋಗ್ತಾರೆ. ಆದರೆ ಚಂದನ ಅವ್ರ ಕೈನ ಬಿಡಿಸ್ಕೊಂಡು ಮುಂದೆ ಬಂದುಬಿಡ್ತಾಳೆ. ಮಹಾಬಲ್ ಅವ್ರಿಗೆ ತುಂಬಾ ಬೇಸರ ಆಗುತ್ತೆ, ನನ್ನ ಮಗಳು ನನ್ನ ಕೈಗೂ ಸಿಗ್ದೇ ಹೊರಟೋದ್ಲಲ್ಲ ಅಂತ ಕಣ್ಣೀರನ್ನ ಹಾಕ್ಕೊಂಡು ಎದ್ದು ಬರ್ತಾರೆ. ಈ ಕಡೆ ಚಂದನ ಬರ್ತಾಳೆ. ಇಲ್ಲಿ ಹರಿನ ಇನ್ಸ್ಪೆಕ್ಟರು ವಿಚಾರಿಸ್ತಾ ಇರ್ತಾರೆ. ಏನಯ್ಯ ನೀನು ಅವಳನ್ನೇ ಅಷ್ಟು ಶ್ರೀಮಂತರ ಮನೆ ಹುಡುಗಿನ ಎತ್ತಾಕೊಂಡು ಬಂದಿದ್ಯಾ, ಅದು ತಪ್ಪಲ್ವೇನಪ್ಪ ಅಂತ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಕಾನ್ಸ್ಟೇಬಲ್ ಬಂದು, ಸರ್ ಒಳ್ಳೆ ಕೂಳ ಸರ್, ಮ ಅಪ್ಪ ಇಂಡಿಯಾ ಅಂದರೆ ಮಗ ಆಸ್ಟ್ರೇಲಿಯಾ ಸರ್ ಅಂತ ಹೇಳಿದಾಗ, ಓ ಅಂಥ ಹುಡುಗಿನ ನೀನು ಎತ್ತಾಕೊಂಡು ಬಂದಿದ್ಯಾ ಅಂತ ಹೇಳಿದಾಗ, ಅಯ್ಯೋ ನಮ್ಮ ತಾಯಿಣೆಗ್ಲೂ ನಾನು ಎತ್ತಾಕೊಂಡು ಬಂದಿಲ್ಲ ಸರ್, ನಿಜವಾಗ್ಲೂ ಇಲ್ಲ ಸರ್, ಆ ಸೈಕೋನ ಮದುವೆ ಆದರೆ ಅವಳನ್ನ ಅವಳಿಗೆ ಅವನಿಗೆ ಕೋಪ ಬಂದರೆ ಅವಳನ್ನ ಸಾಯಿಸೇ ಬಿಡ್ತಾನೆ ಸರ್, ಅಂಥ ಸೈಕೋ ನನ್ನ ಮಗ ಸರ್, ದಯವಿಟ್ಟು ನನ್ನ ನಂಬಿ ಸರ್, ಇಲ್ಲ ಸರ್ ಅಂತ ಹೇಳಿದಾಗ, ನೋಡಪ್ಪ ಅಲ್ಲಿಯೇ ಹುಡುಗ ಆಸ್ಟ್ರೇಲಿಯಾದಲ್ಲಿ ಓದಿದ್ದಾನೆ, ಅವನ್ನ ಬಿಟ್ಟು ನಿನ್ನಿಂದ ಯಾಕೆ ಬಂದ್ಲು ಅವಳು ಅಂತ ಹೇಳಿದಾಗ, ಸರ್ ಆಸ್ಟ್ರೇಲಿಯಾದಲ್ಲಿ ಹುಡುಗಂಗ ಓದಿರೋದಲ್ಲ ಸರ್ ಹುಡುಗಿರಿಗೆ ಮುಖ್ಯ ಆಗೋದು, ಹುಡುಗಿ ಮನಸ್ಸನ್ನು ಓದಬೇಕು ಸರ್ ಅಂತ ಹೇಳಿದಾಗ, ಹಾಂ ನನಗೆ ಇವಾಗ ಅರ್ಥ ಆಗ್ತಾ ಇದೆ, ಹುಡುಗಿಗೆ ನೀನು ಇಷ್ಟ ಆಗಿದೆಯಾ, ನಿನ್ಗೆ ಅರ್ಥ ಆಗುತ್ತೆ ಅಂತ ಅವಳು ವೆಯ್ಟ್ ಮಾಡಿದ್ಲು. ಆದರೆ ನಿನಗೆ ಈ ದಡ್ಡ ಮೂತಿಗೆ ನಿನ್ಗೆ ಅರ್ಥ ಆಗಿಲ್ಲ. ಅದಕ್ಕೆ ಅವಳು ಏನು ಮಾಡಿದ್ಲು ಅಂತ ಅಂದರೆ, ಮನೇಲಿ ಬೇರೆ ಮದುವೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಹಿಂಗೆ ಅವಳು ಅವನನ್ನು ಮದುವೆ ಆಗ್ತಾಳೆ, ಅದಕ್ಕೆ ಮದುವೆ ಆಗಬಾರ್ದು ಅಂತ ನಿನ್ನ ಜೊತೆ ಓಡ್ ಬರೋ ನಿರ್ಧಾರ ಮಾಡಿದ್ದಾಳೆ. ಮಧ್ಯರಾತ್ರಿಲಿ ಇಲ್ಲ ಅಂದಿರೆ ನಿನ್ನ ಜೊತೆ ಯಾಕೆ ಓಡ್ ಬರ್ತಾ ಇದ್ಲು ಅವಳು ಅಂತ ಹೇಳಿದ್ದಕ್ಕೆ, ಅಯ್ಯೋ ಇವ್ರಿಗೆ ನನ್ನ ತಲೆಗೆ ಬರದೇ ಇರೋ ಅಂಥ ಐಡಿಯಾ ಎಲ್ಲ ಬರ್ತಾ ಇದೆಯಲ್ಲಪ್ಪ, ಇದನ್ನೇ ಎನ್ಕ್ಯಾಶ್ ಮಾಡ್ಕೋಬೇಕು ಅಂತ ಹರಿ ಮನಸ್ಸಲ್ಲೇ ಅಂದ್ಕೊಂಡು, ಸರ್ ಆ ಹುಡುಗಿ ಅಂದ್ರೇನೋ ಇಷ್ಟ ನಿಜ, ಅಂದರೆ ಅವಳನ್ನ ನಿಜವಾಗ್ಲೂ ನಾನು ಬಲವಂತವಾಗಿ ಕರ್ಕೊಂಡು ಬಂದಿಲ್ಲ ಸರ್, ಅವಳ ತಲೆನ ನಾನೇನು ಕೆಡಿಸಿಲ್ಲ ಸರ್, ಏ ಅಂಥ ಹುಡುಗಿರಿಗೆ ಹೆಲ್ಪ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ ಸರ್ ಅಂತ ಹೇಳಿದ್ದಕ್ಕೆ, ಯಾರ್ದಪ್ಪ ಯಾರ ಕರ್ತವ್ಯನಪ್ಪ ಅಂತ ಹೇಳಿದ್ದಕ್ಕೆ, ಅಂದರೆ ನಾ ಹಿತೈಷಿಗಳು, ಫ್ರೆಂಡ್ಸು, ಪೊಲೀಸು ನೀವುಗಳೇ ಅಲ್ವಾ ಸರ್ ಹೆಲ್ಪ್ ಮಾಡಬೇಕಾಗಿರೋದು ಅಂತ ಹೇಳಿದ್ದಕ್ಕೆ ನನಗೆ ಇವಾಗ ಅರ್ಥ ಆಗ್ತಾ ಇದೆ, ಅವಳು ಹೇಗೆ ಆ ಹುಡುಗನ ಮದುವೆ ಆಗ್ಬಿಡ್ತಾಳೆ ನೀನು ಇಲ್ಲಿರ್ಬೇಕಾದ್ರೆ ಅಂತ ಹೇಳ್ತಾನೆ. ಆಯ್ತು ಸರ್, ಸರ್ ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್, ಅವನು ಸೈಕೋ ನನ್ನ ಮಗ ಸರ್, ಅವಳನ್ನ ಸಾಯಿಸೇ ಹಾಕ್ಬಿಡ್ತಾಳೆ, ತುಂಬಾ ಹೆದರ್ಕೊಂಡಿದ್ಲು ಸರ್, ಅದಕ್ಕೋಸ್ಕರ ನಾನು ಸಹಾಯ ಮಾಡಿದೆ ಅಷ್ಟೇನೆ ಅಂತ ಹೇಳಿದ್ದಕ್ಕೆ, ಹೌದೌದು ಅದಕ್ಕೆ ಸಹಾಯ ಮಾಡಿದೀಯಾ ನಿಜ, ಆದರೆ ಆ ಹುಡುಗಿ ಬಂದಮೇಲೆ ಗೊತ್ತಾಗುತ್ತೆ ಇನ್ನು ಐದು ನಿಮಿಷದಲ್ಲಿ ನಿನ್ನ ಹಣೆ ಬರಹ ಏನು ಅಂತ, ನೀನು ಅಂದರ ಬಾಹರ ಅಂತ ಅಂತ ಹೇಳಿದಾಗ ಹರಿ ಅಂದರ ಬಾಹರ ಹಂಗಂದ್ರೆ ಏನು ಸರ್ ಅಂತ ಹೇಳಿದ್ದಕ್ಕೆ, ಅವಳೇನಾದರೂ ಬಂದು ನಾನು ಅಪ್ಪನ ಜೊತೆಗೇನೆ ಹೋಗ್ತೀನಿ ಅಂತ ಏನಾದರೂ ಅಂತ ಹೇಳಿದ್ರೆ ನೀನು ಬಾಹರಾಗ್ತೀಯ, ಅಥವಾ ಅವಳೇನಾದ್ರು ಉಲ್ಟಾ ಹೊಡೆದು ಇಲ್ಲ ಇವನೇನೇ ನನ್ನನ್ನು ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದು ಅಂತ ಏನಾದರೂ ಹೇಳಿದ್ರೆ ನೀನು ಅಂದರಾಗ್ತೀಯ ಅಂತ ಹೇಳಿದಾಗ, ಸರ್ ಸರ್ ಒಂದು ಹುಡುಗಿಗೆ ಹೆಲ್ಪ್ ಮಾಡೋದು ತಪ್ಪ ಸರ್, ದಯವಿಟ್ಟು ನನ್ನನ್ನು ಕಾಪಾಡಿ ಸರ್, ಅಂದರ್ ಅಂತ ಎಲ್ಲ ಹೇಳ್ಬೇಡಿ ಸರ್, ಇಷ್ಟೆಲ್ಲ ಕೇಸ್ ಹಾಕ್ತೀರಾ ಅಂತ ಹೇಳಿದ್ದಕ್ಕೆ, ಇಲ್ಲಪ್ಪ ಕಿಡ್ನಾಪ್ ಕೇಸ್ ಅಂತ ಹೇಳಿ ವಿಧಿ ಇಲ್ದೇ ನಿನ್ನ ನಾವು ಒಳಗೆ ಹಾಕಲೇಬೇಕಾಗತ್ತೆ, ಇನ್ನು ಐದು ನಿಮಿಷದಲ್ಲಿ ನಿನ್ನ ಹಣೆ ಬರಹ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಯಾ ದಾಸ್ಗೆ, ದಾಸ್ ನನ್ನನ್ನು ಯಾಕೆ ಹೊರಗಡೆ ಕರ್ಕೊಂಡು ಬಂದ್ರಿ, ಒಳಗಡೆ ಏನಾಗ್ತಾ ಇದೆ ಅಂತ ನನಗೆ ಹೇಗೆ ಗೊತ್ತಾಗುತ್ತೆ, ಹೇಗೆ ಚಂದನನ ಮನೆ ಕರ್ಕೊಂಡು ಹೋಗೋದು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ you don't worry, ನಿಮಗೆ ನಾವು ಕರ್ಕೊಂಡು ಹೋಗೋಣ ಹೋಗೋಣ, ನೀವು ಒಳಗಡೆ ಇದ್ದರೆ ಆಗೋದಿಲ್ಲ, ನಾವು ಕರ್ಕೊಂಡು ಹೋಗೋಣ, ಆ ನನ್ನ ಮಗನ್ನ, ಆ ಡ್ರೈವರ್ ನನ್ನ ಮಗನ್ನ ಒದ್ದು ಒಳಗಡೆ ಹಾಕ್ಸ್ಬಿಟ್ಟು ಚಂದನನ್ನ ಕರ್ಕೊಂಡು ನಾವು ಮನೆಗೆ ಹೋಗೋಣ, ನೀವು ಧೈರ್ಯವಾಗಿರಿ ಅಂತ ಹೇಳಿದಾಗ, ನೀವಾ ನೀವಾ ಕರ್ಕೊಂಡು ಬರೋದು ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅವ್ರ ಮಾಮಿಂದ ಕಾಲ್ ಬರುತ್ತಂತೆ. ನೋಡಿ ಇಲ್ಲಿ ಮಾಮ್ ಜೊತೆ ಮಾತಾಡೋದಕ್ಕೂ ನಾನು ಹಿಂದೆ ಮುಂದೆ ಯೋಚನೆ ಮಾಡಬೇಕು, ಹಾಗೆ ಮಾಡಿಬಿಟ್ಲು ನಿಮ್ಮ ತಂಗಿ ಅಂತ ಹೇಳಿದಾಗ, ಮಾಮ್ ಕಾಲ್ ಅಲ್ವಾ, ದಯವಿಟ್ಟು ಮಾತಾಡಿ ಆರ್ಯ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹಲೋ ಮಾಮ್ ಅಂತ ಹೇಳಿ ಆ ಕಡೆಯಿಂದ ಏನು ಮಾತು ಬರ್ತೋ ಗೊತ್ತಿಲ್ಲ, ಆದರೆ ಆರ್ಯ ಮಾತ್ರ ಆಹಾ ಮಾಮ್ ಇಲ್ಲ ಇಲ್ಲ ಚಂದನದು ಏನೂ ತೊಂದರೆ ಇಲ್ಲ, ಆ ಡ್ರೈವರ್ ನನ್ನ ಮಗಂದೇ ಎಲ್ಲವುದು ತಪ್ಪು, ಅವನೇನೆ ಚಂದನ ತಲೆಗೆಡಿಸಿ ಕರ್ಕೊಂಡು ಬಂದಿರೋದು, ಇಲ್ಲ ಇಲ್ಲ ಅದು ಏನೂ ತೊಂದರೆ ಇಲ್ಲ, ನಾವು ಆಸ್ಟ್ರೇಲಿಯಾ ಹೆಸರು ಹೇಳಿದ್ಮೇಲೆ ಇನ್ಸ್ಪೆಕ್ಟರ್ ಕೂಡ ಕನ್ವಿನ್ಸ್ ಆದರು, ಏನೂ ತೊಂದರೆ ಇಲ್ಲ, ಹಾಂ ಇನ್ನು ಅರ್ಧ ಗಂಟೆನಲ್ಲಿ ಕರ್ಕೊಂಡು ಬರ್ತೀವಿ ಮಾಮ್, ಆಯಿತು ಮಾಮ್ ಅಂತ ಹೇಳಿಬಿಟ್ಟು ಫೋನ ಕಟ್ ಮಾಡಿ. ನೋಡಿ ಇಲ್ಲಿ ಮಾಮ್ ಹತ್ರ ನಾನು ಹೇಗೆ ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅವರು ಕಣ್ಣಲ್ಲಿ ನೀರು ಹಾಕೊತಾ ಇದ್ದಾರೆ, ಅಳ್ತಾ ಇದ್ದಾರೆ ಗೊತ್ತಾ, ಲಿಟ್ರಲಿ ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ, ನನ್ನ ಕೆನ್ನೆ ಅಲ್ಲ ನನಗೆ ಇಲ್ಲಿ ನೋವಾಗ್ತಾ ಇದೆ, ತುಂಬಾ ನೋವಾಗ್ತಾ ಇದೆ, ನಾನು ಮಾಮ್ ಹತ್ರ ಸುಳ್ಳು ಹೇಳೋ ಪರಿಸ್ಥಿತಿನಲ್ಲಿದ್ದೀನಿ, ಆ ಥರ ಮಾಡಿಬಿಟ್ಲು ನಿಮ್ಮ ಚಂದನ ಅಂತ ಹೇಳಿದಾಗ ಸರಿ ಆಯಿತು ಆರ್ಯ, ನಾವು ಕರ್ಕೊಂಡು ಹೋಗೋಣ ಚಂದನನ ಅಂತ ಹೇಳಿದ್ರೆ, ನೀವಾ ನೀವಾ ಕರ್ಕೊಂಡು ಬರೋದು, ನಿಮ್ಮೇಲಂತೂ ನನಗೆ ನಂಬಿಕೆಯೇ ಇಲ್ಲ, ಅವಳನ್ನ ಹೇಗೆ ಕರ್ಕೊಂಡು ಹೋಗ್ಬೇಕು ಮನೆಗೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಕರ್ಕೊಂಡು ಹೋಗ್ತೀನಿ ಅಂತ ಐಡಿಯಾನ ಮಾಡ್ಕೊಂಡು ಸ್ಟೇಷನ್ ಒಳಗಡೆ ಆರ್ಯ ನುಗ್ತಾನೆ. ಆಗ ದಾಸಿ ಆರ್ಯ ಆರ್ಯ ಅಂತ ಹಿಂದೆನೇ ಬರ್ತಾನೆ. ಇಲ್ಲಿ ಲಾಕಪ್ ಒಳಗಡೆ ಒಬ್ಬ ವ್ಯಕ್ತಿ ಹರಿ ಕೂತಿರೋದನ್ನ ನೋಡಿ, ಬಾಸ್ ಏನು ಸ ಏನು ಬಾಸ್ ಏನು ಸಮಸ್ಯೆ, ಏನು ಕೇಸು ನಿಮ್ಮದು, ಆಂಟಿ ಕೇಸಾ ಅಂತ ಮಾತಾಡಿಸ್ತಾ ಇರ್ತಾನೆ. ಅದಕ್ಕೆ ಏ ಮುಚ್ಕೊಂಡಿದ್ರೆ ಸರಿ ನೀನು ಅಂತ ಹೇಳಿದಾಗ, ಏನು ಹೇಳಿ ಬಾಸ್, ಏನು ಕೇಸು, ಆಂಟಿ ಕೇಸಾ, ನಾನು ಅದೇ ಕೇಸ್ನವನೇ ಹೇಳಿ ಅಂತ ಹೇಳ್ತಾನೆ ಇರ್ತಾನೆ, ರೇಗಿಸ್ತಾನೆ ಇರ್ತಾನೆ. ಇಲ್ಲಿ ಇನ್ಸ್ಪೆಕ್ಟರು ಕಾನ್ಸ್ಟೇಬಲ್ನ ಕರೆದ್ಬಿಟ್ಟು ಏನಾಯಿತು ನೋಡ್ರಿ, ಅಪ್ಪ ಮಗಳು ಕತೆ, ಮೊದಲೇ ಅವ್ರ ಅಪ್ಪನಿಗೆ ಮಗಳು ಕಂಡ್ರೆ ಆಗ್ತಾನೆ ಇಲ್ಲ, ಉರ್ದು ಬೀಳ್ತಾನೆ ಇದ್ದಾನೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ತೊಂದರೆ ಆಗ್ಬಿಡುತ್ತೆ, ಹೋಗ್ರಿ ನೋಡೋಗ್ರಿ ಅಂತ ಕಾನ್ಸ್ಟೇಬಲ್ನ ಕಳಿಸ್ತಾರೆ. ಆದರೆ ಇಲ್ಲಿ ಹರಿಗೆ ಆ ವ್ಯಕ್ತಿ ಟಾರ್ಚರ್ ಕೊಡ್ತಾನೆ ಇರ್ತಾನೆ, ಏನು ಹೇಳಿ ಬಾಸ್ ಅಂತ ಮಾತಾಡಿಸ್ತಾ ಇರ್ತಾನೆ. ಆದರೆ ಹರಿ ನೋಡು, ಎಲ್ರೂ ಕೊಲೆ ಮಾಡಿಬಿಟ್ಟು ಜೈಲೊಳಗಡೆ ಬಂದರೆ ನಾನು ಇಲ್ಲೇನೆ ಜೈಲೊಳಗಡೆ ಬಂದೇನೆ ನಾನು ನಿನ್ನನ್ನು ಕೊಲೆ ಮಾಡಿಬಿಡ್ತೀನಿ, ಮುಚ್ಕೊಂಡು ನಿಂತ್ಕೋ ಅಂತ ಹೇಳ್ತಾನೆ. ಸರಿ ಸರಿ ಆಯಿತು ಬಾಸ್, ಇದು ಸಿಟ್ಟಾಗ್ಬಿಡಿ ಬಾಸ್, ನನ್ಗೆ ಯಾಕೆ ಇದೆಲ್ಲ ಅಂತ ಅಂದ್ಬಿಟ್ಟು ಆ ವ್ಯಕ್ತಿ ಒಳಗಡೆ ಹೋಗ್ತಾನೆ. ಆಗ ಆರ್ಯ ಹರಿ ಮುಂದೆ ಬಂದು ನಿಂತ್ಕೊತಾನೆ. ಆಗ ಹರಿಂಗೆ ಖುಷಿ ಹಂಗೆ ಒಂದು ಕ್ಯಾನ್ ನೀರು ತಂದು ಕೊಟ್ಟಿದ್ದಕ್ಕೆ ಇಷ್ಟೊಂದು ಗೌರವನ, ನನಗೆ thank you ಹೇಳಕ್ಕೆ ಬಂದ್ರ, ಎಂಥ ಆಫರ್, ಹಾಗಾದರೆ ಇನ್ನೊಂದು ಕ್ಯಾನ್ ತಂದು ಕೊಟ್ಬಿಡ್ತೀನಿ ವೆಯ್ಟ್ ಮಾಡಿ ಅಂತ ಹೇಳಿದಾಗ, ನೋಡು ಓವರಾಗೆಲ್ಲ ಮಾತಾಡಬೇಡ, ಇನ್ನು ಮುಂದೆ ಚಂದನ ತಂಟೆಗೆ ಬರಬೇಡ ನೀನು, ನಿನ್ಗೆ ಏನು ಬೇಕು ಹೇಳು, ದುಡ್ಡು ಬೇಕಂಕ, ಕ್ಯಾಶ್ ಬೇಕಂಕ, ಏನು ಬೇಕು, ಅಕೌಂಟ್ಗೆ ಹಾಕಬೇಕಾ, ಚೆಕ್ ಬುಕ್ ಬೇಕಾ, ಏನು ಬೇಕು ಹೇಳು, ಆದರೆ ಚಂದನ ತಂಟೆಗೆ ಮಾತ್ರ ಬರಬೇಡ ಅಂತ ಹೇಳಿದ್ದಕ್ಕೆ, ನೋಡಿ ನೀವು ದುಡ್ಡಿರೋರು ಏನು ಬೇಕಾದರೂ ಕೊಂಡ್ಕೊತೀರಾ, ಆದರೆ ನಮ್ಮಂಥ ಮನಸ್ಸಿರೋರ್ನಲ್ಲ, ನಾವು ಮನಸ್ಸಿರೋರು, ನಾವು ನಿಮ್ಮ ದುಡ್ಡಿಗೆ ನಿಮ್ಮ ಅಹಂಕಾರಕ್ಕೆಲ್ಲ ಬಗ್ಗೋರಲ್ಲ ಅಂತ ಹೇಳಿದ್ದಕ್ಕೆ, ಓ ನೀನು ಆ್ಯಟಿಟ್ಯೂಡ್ ತೋರಿಸ್ತಾ ಇದೆಯಾ ನೋಡು, ಮತ್ತೆ ಹೇಳ್ತಾ ಇದ್ದೀನಿ ಚಂದನ ನಿನಗೆ ಸಿಗೋದಿಲ್ಲ, ನಾಳೆ ಚಂದನ ಜೊತೆ ನನ್ನ ಮದುವೆ ಆಗೇ ಆಗುತ್ತೆ ಅಂತ ಆರ್ಯ ಹೇಳ್ತಾನೆ. ಅದಕ್ಕೆ ನಿಮ್ಮ ಜೊತೆ ಆರ್ಯ ಅವಳದು ಮದುವೆ ಆಗುತ್ತಾ? ಖಂಡಿತ ಇಲ್ಲ, ಚಂದನ ನಿಮ್ಮನ್ನು ಮದುವೆ ಆಗಬಾರ್ದು ಅಂತಲೇ ಅವಳನ್ನು ನಾನು ಕರ್ಕೊಂಡು ಬಂದಿರೋದು, ಅಂದಮೇಲೆ ನಿಮ್ಮ ಜೊತೆ ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ನೋಡು ಚಾಲೆಂಜ್ ಮಾಡ್ತಾ ಇದೆಯಾ ಅಂತ ಹೇಳ್ತಾನೆ. ಅದಕ್ಕೆ ನೋಡು ಚಾಲೆಂಜೇ ಮಾಡ್ತಾ ಇರೋದು, ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರು ಮದುವೆ ನಡೆಯೋದಿಲ್ಲ ಅಂತ ಹೇಳಿದಾಗ, ನೋಡು ನೀನು ಇಲ್ಲೇ ಕೊಂದುಬಿಡ್ತೀನಿ ಅಂತ ಆರ್ಯ ಮುಂದೆ ಹೋಗ್ತಾನೆ. ಅದಕ್ಕೆ ಸಾರ್ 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 ಇವನು ಕೊಲ್ಲಕ್ಕೆ ಬಂದಿದ್ದಾನೆ ಸಾರ್ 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 ಅಂತ ಹರಿ ಕಿರ್ಚ್ಕೊತಾನೆ. ಆಗ ಅಂತ ಅಂದ್ಬಿಟ್ಟು ಅಲ್ಲಿಂದ ಆರ್ಯ ಹೊರಟೋಗ್ತಾನೆ. ಅಲ್ಲಿಂದ ಹೋದ್ಮೇಲೆ ಚಂದನನ ನೆನ್ಪು ಮಾಡಿಕೊಂಡು ಹರಿ ಕೂತಿರ್ತಾನೆ. ಚಂದನ ಹರಿ ಕಣ್ಮುಂದೆ ಬಂದಿದ್ದು ಅವನಿಗೆ ನೆನಪಾಗುತ್ತೆ, ಅವನಿಗೇನೋ ಒಂಥರ ಅಯ್ಯೋ ಅಂತ ಫೀಲ್ ಆಗುತ್ತಂತೆ, ಅದನ್ನೇ ನೆನ್ಪು ಮಾಡಿಕೊಂಡು ಕೂತಿರ್ತಾನೆ. ಅವರು ಮತ್ತು ಚಂದನ ಒಳಗಡೆ ಎಂಟ್ರಿ ಕೊಟ್ಟಿದ್ದನ್ನ ನೋಡಿ ಹರಿ ಕೂಡ ಹೋಗಿ ಮಧ್ಯದಲ್ಲಿ ಜಾಯ್ನ್ ಆಗಿಬಿಡ್ತಾನೆ. ಆಗ ಇನ್ಸ್ಪೆಕ್ಟರು ಏನು ಡಿಸೈಡ್ ಮಾಡಿದ್ರಿ ಅಪ್ಪ ಮಗಳು ಅಂತ ಕೇಳಿದಾಗ, ನನ್ನ ಮಗಳು ನನ್ನ ಜೊತೆ ಬರೋದಕ್ಕೆ ಒಪ್ಪಿಗೆನ ಕೊಟ್ಟಿದ್ದಾಳೆ, ನನ್ನ ಮಗಳನ್ನ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಮಹಾಬಲ್ ಅವರು ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.